ಹೆಸರು ಲಕ್ಷ್ಮಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಅಪವರ್ತನಗಳನ್ನು ತಿಳಿಸುತ್ತಿದ್ದೇನೆ. ಉದಾಹರಣೆ
ಹ್ಞೂ.
ಉದಾಹರಣೆಗಾಗಿ ಇವತ್ತು ಅಪವರ್ತನಗಳನ್ನು ತಿಳಿಸುತ್ತಿದ್ದೇನೆ. ಒಂದು ಉದಾಹರಣೆಗಾಗಿ ಒಂದು ನಂಬರನ್ನು ತೊಗೊಳ್ಳೋಣ. ಅವು ಯಾವುದು ಎಂದರೆ ಆರು. ಆರರ ಅಪವರ್ತನಗಳು. ಅಪವರ್ತನ ಈಗ ಅಪವರ್ತನಗಳನ್ನು ತಿಳಿಸುತ್ತಿದ್ದೇನೆ, ನೋಡೋಣ. ನಾಲ್ಕು ಬಣ್ಣ ನಾಲ್ಕು ಬಣ್ಣದ ಚೌಕಗಳನ್ನು ತೊಗೊಂಡಿದ್ದೇನೆ. ಒಂದನೇದಾಗಿ ಕೇಸರಿದು ಕೇಸರಿ ಆರು ಚೌಕಗಳನ್ನು ತೊಗೊಂಡಿದ್ದೇನೆ. ಇವು ಭಾಗಗಳನ್ನು ಮಾಡಿದನ್ನು ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹೀಗಾಗಿ ಆರು ಬಣ್ಣಗಳಿವೆ. ಇವನ್ನು ಇಲ್ಲಿ ಬರೆಯೋಣ ಬನ್ನಿ, ನೋಡೋಣ ಬನ್ನಿ.
ಹ್ಞೂ.
ಕೇಸರಿ ಬಣ್ಣಗಳನ್ನು ಆರು ಚೌಕಗಳಿವೆ. ಈ ಬಣ್ಣವನ್ನು ಬ ಸಮಭಾಗವಾಗಿ ಮಾಡಿದ್ದೇವೆ. ನೋಡೋಣ ಬನ್ನಿ.
ಹ್ಞೂ.
ಕೇಸರಿ ಬಣ್ಣಗಳನ್ನು ಆರು ಭಾಗಗಳಿವೆ. ಒಂದು ಗುಣಿಲೆ ಆರು. ಈಗ ಹಸಿರು ಬಣ್ಣ ನೋಡೋಣ. ಹಸಿರು ಬಣ್ಣದ ಚೌಕಗಳು. ಹೀಗಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇವು ಸಮಾನವಾಗಿ ಎಷ್ಟು ಭಾಗಗಳನ್ನು ಮಾಡಬೇಕು ಹೇಳುತ್ತೇನೆ ನೋಡಿ. ಒಂದು, ಎರಡು, ಮೂರು. ಎಷ್ಟು ಭಾಗಗಳಿವೆ? ಮೂರು ಭಾಗಗಳಿವೆ. ಅವು ಇಲ್ಲಿ ಬರೆಯೋಣ. ಮೂರು ಭಾಗಗಳಿವೆ. ಎರಡು ಗುಣಿಲೆ ಮೂರು. ಈಗ ಕೆಂಪು ಬಣ್ಣದ ಚೌಕಗಳನ್ನು ನೋಡೋಣ ಬನ್ನಿ. ಒಂದು, ಎರಡು, ಮೂರು. ಒಂದು, ಎರಡು, ಮೂರು. ಈಗ ಸಮಾನವಾಗಿ ಎಷ್ಟು ಭಾಗಗಳಾಗಿವೆ ನೋಡೋಣ ಬನ್ನಿ. ಒಂದು, ಎರಡು, ಮೂರು, ಮೂರು. ಎಷ್ಟು ಭಾಗಗಳಾಗಿವೆ? ಎರಡು ಭಾಗಗಳಾಗಿವೆ. ಮೂರು ಗುಣಿಲೆ ಎರಡು. ಈಗ ನೀಲಿ ಬಣ್ಣದ ಚೌಕಗಳನ್ನು ನೋಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನಾಲ್ಕರ ಭಾಗಗಳನ್ನು ಎಷ್ಟಾಗ್ತವೆ ನೋಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು. ಹೀಗಾಗಿ ನಾಲ್ಕು ಒಂದು ಭಾಗಗಳಾಗಿದೆ. ಈಗ ಎರಡು ಉಳಿಯುತ್ತದೆ, ಅದು ಆಗಲ್ಲ. ಈಗ ಐದರ ನೋಡೋಣ. ಈಗ ಐದು. ಐದರ ಭಾಗಗಳನ್ನು ಆಗೋದಿಲ್ಲ. ಆರರ ನೋಡೋಣ ಬನ್ನಿ. ಆರರ ಭಾಗಗಳನ್ನು ಎಷ್ಟಾಗಿವೆ? ಒಂದು.
ಆರು ಗುಣಿಲೆ ಒಂದು. ಹೀಗಾಗಿ ಆರರ ಅಪವರ್ತನಗಳು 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 ಅವುಗಳು ಯಾವುವೆಂದರೆ ಹೇಳುತ್ತೇನೆ. ಒಂದು,
ಸ್ಟಾಪ್ ಮಾಡಿ, ಸ್ಟಾಪ್. ಚಲೋ ಮಾಡಿ ಇದನ್ನ ಮಾಡಿ.
ಅವು ಯಾವುವೆಂದರೆ ಇವು: ಒಂದು, ಎರಡು, ಮೂರು, ಆರು. ಈಗ ಇಲ್ಲಿ ಬರೆಯೋಣ ಬನ್ನಿ. ಒಂದು, ಎರಡು, ಮೂರು, ಆರು. ಧನ್ಯವಾದಗಳು.